ಕೇಳಪ್ಪ, ಕ್ವಶನ್ ಕೇಳಿ.
ರಿಲೀಸ್ ಆದಾಗ ಕಾಲಯ ತಸ್ಮೈ ನಮಃ ಅಂತ ಹೇಳಿದ್ರೆ ಮೀಟ್ ಆದ್ರ ಚೆನ್ನಾಗಿದ್ದಾರೆ ಸರ್, ಹೇಗೆ ಏನಾದ್ರು ಕೇಳಿದ್ರೆ ನಮ್ಗೆ?
ಕಾಲಾಯ ತಸ್ಮೈ ನಮಃ.
ಅಲ್ಲ, darshan ಸರ್ ರಿಲೀಸ್ ಆದಾಗ ಕಾಲಯ ತಸ್ಮೈ ನಮಃ ಅಂತ ವಿಡಿಯೋ ಮಾಡಿದ್ರಿ.
ಈಗ ಪ್ರಶ್ನೆ ಬೇಕಾ?
ಒಂದ್ ನಿಮಿಷ, ಒಂದ್ ನಿಮಿಷ.
darshan ಸರ್ ರಿಲೀಸ್ ಆದ್ಮೇಲೆ ಮೀಟ್ ಮಾಡಿದ್ರಾ, ಹೇಗಿದ್ದಾರೆ darshan ಸರ್, ಹುಷಾರಾಗಿದ್ದಾರಾ ಅಂತ ಕೇಳಿ ಅಷ್ಟೇ.
ನಿಮಗೆ ಗೊತ್ತಿರುತ್ತಲ್ಲ ಅಪ್ಡೇಟ್ಸು?
ಇಲ್ಲ ಇಲ್ಲ ಮೇಡಮ್, ಒಂದು ಅವರು ಸಿಕ್ಕೇ ಇಲ್ಲ ನಮ್ಗೆ.
ನನಗೂ ಸಿಕ್ಕಿಲ್ಲ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ವರ್ಲ್ಡ್ ವೈಡ್ ಮ್ಯೂಸಿಕಲಿ ಹಿಟ್ ಆಗಿರುವಂಥ ಸಿನಿಮಾ. ಸೊ ಆ ವಿಚಾರವಾಗಿ ಹೇಳಿ.
ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ. ಪೈರಸಿ ಎಲ್ಲ ಮಾಡಿಕೊಂಡು ದಯವಿಟ್ಟು ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್
ಮಾಡಿದ್ರೆ ಜೈಲಿಗೆ ಹೋಗ್ತೀರಾ?
ಮಾಡಿದ್ರೆ ಜೈಲ್ಗೆ ಹೋಗ್ತಾರಾ?
ಕೇಸ್ ಆಗುತ್ತೆ.
ನಮ್ಮ ಮ್ಯೂಸಿಷಿಯನ್ಸ್, ಚೆನ್ನೈ ಮ್ಯೂಸಿಷಿಯನ್ಸ್ ಸ್ಟ್ರಿಂಗ್ಸ್ ನುಡಿಸ್ಬೇಕಾದ್ರೆ ನಿಮ್ಮ ಕ್ಲೈಮ್ಯಾಕ್ಸ್ ಸೀನ್ಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರು. ಇದೊಂದು ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು.
ಓ, thank you.
Excite ಆಗ್ಬಿಟ್ಟಿದ್ರು.
Excite.
Thank
Whole musician section, they are so happy ನಿಮ್ಮ ಪರ್ಫಾರ್ಮೆನ್ಸ್.
ಹಂಗೆ ಮೀಡಿಯಾಗೂ ಹೇಳ್ಬಿಡಿ ಅದನ್ನ.
Thank you, thank you.
Sridhar, ಅದನ್ನ ಮೀಡಿಯಾಗೆ ಹೇಳಿ.
ಇವಾಗಿರೋ ಜನ್ರೇಷನ್ಗೆ ಇದ್ರಲ್ಲಿ ಬರೋ ಸ್ಟೋರಿ ಹುಡುಗ ಹುಡುಗಿರಿಗೆ ಮ್ಯಾಚ್ ಆಗುತ್ತೆ.
ಸಾರಿ, ಕಮ್ ಅಗೇನ್.
ಇವಾಗಿರೋ ಜನ್ರೇಷನ್ಗೆ ಈ ಫಿಲಮಲ್ಲಿ ಬರೋ ಸ್ಟೋರಿ ಹುಡುಗ ಹುಡುಗಿರಿಗೆ ಮ್ಯಾಚ್ ಆಗುತ್ತೆ ಅಂತ.
ಖಂಡಿತವಾಗ್ಲು, 100%.
ಅವರು ಈ ಜನ್ರೇಷನ್ ಹುಡುಗ ಹುಡುಗಿನೇ. ಏನಪ್ಪಾ, ಅವರು ಈ ಜನ್ರೇಷನ್ ಹುಡುಗ ಹುಡುಗಿನೇ.
ಹುಡುಗನ ಹುಡುಗಿನ.
ಕುಮಾರ್ ಸರ್, ಸರ್, ಈ ನಿಟ್ಟಿನಲ್ಲಿ ಹೋದ್ರೆ ನಿರ್ಮಾಪಕರ ಸಂಘ ಏನು ಕೈಗೊಂಡಿದೆ? ಥಿಯೇಟ್ರಿಕಲ್, ಯಾಕಂದ್ರೆ ನಿಮ್ದು ಕೆಲವು ಸಿನಿಮಾ, ಕನ್ನಡ ಸಿನಿಮಾಗಳು ಇದೇ ಥರ ಪ್ರಾಬ್ಲಮ್ ಆಗುತ್ತೆ. ಥಿಯೇಟರ್ ಅನ್ನೋದು ಒಂದು ಕೆಲವು ಸೌಂಡ್ ಸಿಸ್ಟಮ್ ಆಗಿದೆ. ಈ ನಿಟ್ಟಿನಲ್ಲಿ ಹೋದ್ರೆ ನಿರ್ಮಾಪಕ ಸಂಘ ಏನು ಮಾಡ್ತಿದೆ ಸರ್?
ನಿರ್ಮಾಪಕ ಸಂಘದವರು ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ಹೋಗಿ ಹೋಗಿ ಭೇಟಿ ಆಗ್ತಾ ಇದ್ದೀವಿ. ಭೇಟಿ ಆಗಿಬಿಟ್ಟು ಥಿಯೇಟ್ರದ್ದು ನಮಗೇನೇನು 20% ಇದಾಗ್ತಾ ಇದೆ, ಶಾರ್ಟ್ ಹೊಡಿತಿದೆ, ಸರಿ ಹೋಗುತ್ತೆ ಅದು. ಇಲ್ಲ ಮಾಮೂಲಿ ಇದೆಯಲ್ಲ ಹೋರಾಟ ಅಷ್ಟೇ, ನಿಂತ್ಕೋಬೇಕಾಗತ್ತೆ.
Thank you, thank you.
Thank you.